ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಇವತ್ತು ಅವಲಕ್ಕಿ ರೆಸಿಪಿನ ಮಾಡಿ ತೋರಿಸೋಣ ಅಂತ ಬಂದಿದ್ದೀನಿ. ಅವಲಕ್ಕಿ ರೆಸಿಪಿ ತುಂಬ ಈಸಿ, ಎಲ್ಲರೂ ಮನೇಲೂ ಮಾಡ್ತಾರೆ. ಬಟ್ ಒಬ್ಬೊಬ್ಬರು ಮಾಡೋದು ಒಂದೊಂದು ಒಂದೊಂದು ಮೆಥಡ್ ಬೇರೆ ಇರುತ್ತಲ್ಲ, ಹಾಗಾಗಿ ಈ ಥರ ಮಾಡಿ ನೋಡಿ ಒಂದು ಸಲ, ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿರುತ್ತೆ. ಎಸ್ಪೆಷಲಿ ಅವಲಕ್ಕಿನ ಯಾಕೆ ತಂದಿದ್ದೀನಿ ಅಂದರೆ, ಇದು ತುಂಬ ಅಂದರೆ ತುಂಬ ಆರೋಗ್ಯಕರವಾದ ಒಂದು ಆಹಾರ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಅವಲಕ್ಕಿನ ಮಾಡ್ತಾಯಿದ್ದೀನಿ. ನಮ್ಮಲ್ಲಿ ಸ್ವಲ್ಪ ಜಾಸ್ತಿ ಇದನ್ನೇ ಮಾಡೋದು. ಫಸ್ಟಿಗೆ ಒಂದು ಕಡಾಯಿ ತೊಗೊಂಡು ಅದಕ್ಕೆ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಶೇಂಗಾ ಹಾಕ್ಕೊಳ್ಳಿ. ಯಾಕಂದರೆ ಫಸ್ಟ್ ಶೇಂಗಾ ಯಾಕೆ ಹಾಕಿದ್ದೀನಿ ಅಂದರೆ ಅದು ಫ್ರೈ ಆದಮೇಲೆ ಸಪ್ರೇಟಾಗಿ ಇಟ್ಕೊಳ್ಳಿ, ಅದರಲ್ಲೇ ಬಿಡಬೇಡಿ. ಆಮೇಲೆ ಆ ಶೇಂಗಾ ತೆಗೆದು ಅದೇ ಎಣ್ಣೆಗೆ ಸಾಸಿವೆ, ಜೀರಿಗೆ, ಮೆಣ್ ಕರಿಬೇವು ಮತ್ತು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಕಾದೆಣ್ಣೆಲಿ ಸರಿ ಕರಿಬೇವೆಲ್ಲ ಕ್ರಿಸ್ಪಿ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಮೆಣಸಿನ್ಕಾಯಿ ಎಲ್ಲ ಅದು ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು. ಅದಾದಮೇಲೆ ಸಣ್ಣದಾಗಿ ಹೆಚ್ಚಿಟ್ಕೊರೋ ಹೆಚ್ಚಿರುವಂಥ ಈರುಳ್ಳಿ ಮ ಹಾಕ್ಕೊಂಡು ಮತ್ತೆ ಬಾಡಿಸ್ಕೋಬೇಕು. ಸ್ವಲ್ಪ ಈರುಳ್ಳಿ ಸಾಫ್ಟ್ ಆಗೋವರೆಗೂ ಬಾಡಿಸ್ಕೊಳ್ಬೇಕು. ಅದಾದಮೇಲೆ ಟೊಮೆಟೊ ಹಾಕಿ ಮತ್ತೆ ಬಾಡಿಸ್ಕೋಬೇಕು. ಈರುಳ್ಳಿ ಸಾಫ್ಟ್ ಆಗೋವರೆಗೂ ಒಂದೆರಡು ನಿಮಿಷ ಸಿಮ್ಮಲ್ಲಿ ಇಟ್ಕೊಂಡು ಅದು ಸ್ವಲ್ಪ ಸಾಫ್ಟ್ ಆದಮೇಲೆ ಮತ್ತು ಟೊಮೆಟೊ ಹಾಕ್ಕೊಂಡು ಮತ್ತು ಅದೇ ಪ್ರೊಸೀಜರ್ ಮಾಡ್ಕೊಳ್ಳಿ. ಬಾಡೋ ಅದು ಟೊಮೊಟೊ ಎಲ್ಲ ಸ್ವಲ್ಪ ಎಣ್ಣೆಯಲ್ಲಿ ಸಾಫ್ಟ್ ಆಗಬೇಕು. ಇದು ಆದಮೇಲೆ ಸ್ವಲ್ಪ ಅರ್ಶಿಣದ ಪುಡಿ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಾನಿವಾಗ ಮೂರು ಮೂರು ಜನಕ್ಕೆ ಮಾಡ್ತಾಯಿರೋದು ಅವಲಕ್ಕಿನ, ಹಾಗಾಗಿ ನಿಮಗೆ ಯಾವ ಅಳತೆಯಲ್ಲಿ ಬೇಕೋ ಆ ಅಳತೆಯಲ್ಲಿ ಮಾಡ್ಕೊಳ್ಳಿ. ಇದಕ್ಕೆ ಒಂದು ಮೀಡಿಯಮ್ ಸೈಜ್ ಎರಡು ಈರುಳ್ಳಿ ಮತ್ತು ಒಂದು ಟೊಮೆಟೊ, ಒಂದು ನಿಂಬೆಹಣ್ಣು, ಒಂದು ಎರಡು ಕಡ್ಡಿ ಕರಿಬೇವು ಇಷ್ಟೆಲ್ಲ ಬೇಕಾಗುತ್ತೆ. ಇದೆಲ್ಲ ಸಾಫ್ಟ್ ಆಗೋವರೆಗೂ ಹಾಗೆ ಬಿಡಬೇಕು. ಅರಿಶಿನ ಮತ್ತು ಉಪ್ಪು ಎಲ್ಲ ಹಾಕಿದ ಮೇಲೆ ಅದೆಲ್ಲ ಹೊಂದ್ಕೋಬೇಕು, ಈರುಳ್ಳಿಗೆಲ್ಲ ಹೊಂದ್ಕೋಬೇಕು ಆ ಹುಳಿಗೆ. ಅಲ್ಲಿವರೆಗೂ ಈ ಥರ ಕೈ ಕೈ ಆಡಿಸ್ಬೇಕು, ಸ್ವಲ್ಪ ಬಾಡುತ್ತೆ. ಅದಾದಮೇಲೆ ಒಂದು ಒಂದು ಮೂರು ನಾಲ್ಕು ನಿಮಿಷ ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕು. ಈ ಒಗ್ಗರಣೆ ಮಾಡಿದ್ದೀವಲ್ಲ, ಇದನ್ನು ಬೇಯಿಸ್ಕೊಂಡ್ರೆ ಲಾಸ್ಟಲ್ಲಿ ಮಿಕ್ಸ್ ಮಾಡಿ ಬಾಡಿಸ್ಕೊಳ್ಳಿ ಇದನ್ನು. ಇದು ಅವಲಕ್ಕಿ ಇದು ಡಯಟ್ ಮಾಡೋರಿಗೆ ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ. ತುಂಬ ಕಡಿಮೆ ಕ್ಯಾಲೋರಿ ಇದೆ. ಅಷ್ಟೇ ಅಲ್ಲ, ನಿಮೋನಿಯಾ ಅಂದರೆ ಸ್ವಲ್ಪ ಬ್ಲಡ್ಡು ಕಡಿಮೆ ಇದ್ದವ್ರಿಗೆ ಇದನ್ನ ಅವಲಕ್ಕಿ ಕೂಡ ತಿನ್ಬೋದು. ಮತ್ತು ಚಿಕ್ಕ ಮಕ್ಳಿಗೆ ಕೂಡ ಇದನ್ನ ಮಿಕ್ಸಿ ಹಾಕ್ಕೊಂಡು ಅವಲಕ್ಕಿನ, ಡ್ರೈ ಅವಲಕ್ಕಿನ ಮಿಕ್ಸಿ ಹಾಕ್ಕೊಂಡು ಗಂಜಿ ಮಾಡಿ ಕೂಡ ಕೊಡ್ಬೋದು. ಅಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ, ಬ್ಲಡ್ಡು ಜಾಸ್ತಿ ಆಗುತ್ತಂತೆ. ಹಾಗಾಗಿ ಡಾಕ್ಟ್ರು ಹೇಳಿದರು ಇದನ್ನು. ನನ್ನ ಮಗಳಿಗೆ ಸ್ವಲ್ಪ ಹುಷಾರಿಲ್ದಾಗ ಅವಲಕ್ಕಿ ಗಂಜಿ ಕೊಡಿ ಅಂತ ಹೇಳಿದ್ರು. ಅಷ್ಟೊಂದು ಐರನ್ ಕಂಟೆಂಟ್ ಇದೆ ಮತ್ತು ಕಾರ್ಬೋಹೈಡ್ರೇಟ್ಸ್ ತುಂಬ ಇದೆ ಇಲ್ಲಿ. ನೋಡಿ, ಈ ಥರ ಹುಳಿ ಎಲ್ಲ ಹಾಕಿದ್ಮೇಲೆ, ಎಲ್ಲ ಐಟಮ್ಸ್ ಹಾಕಿದ್ಮೇಲೆ ಸಾಫ್ಟ್ ಆಗೋಕೆ ಬಿಡಬೇಕು. ಅದಾದಮೇಲೆ ಶೇಂಗಾ ಮೊದಲೇ ಫ್ರೈ ಮಾಡ್ಕೊಂಡಿದ್ದೆಲ್ಲ ಈ ಥರ ಅವಲಕ್ಕಿ ಒಳಗೆ ತೆಗೆದಿದ್ದೆ ನಾನು. ಅವಲಕ್ಕಿ ಇದು ಸ್ವಲ್ಪ ಬೇಯಿಸ್ಕೊಂಡ್ಮೇಲೆ ಅವಲಕ್ಕಿ ಹಾಕಿ ಲಾಸ್ಟಲ್ಲಿ ಕಲಿಸ್ಕೋಬೇಕು ಈ ಹುಳಿಗೆ. ಈ ಅವಲಕ್ಕಿ ಹಾಕೋಕ್ಕಿಂತ ಮುಂಚೆ ಸ್ವಲ್ಪ ಒಂಚೂರು ಒಂದು ಬೆಲ್ಲ ಹಾಕಿ, ಅಂದರೆ ಸ್ವಲ್ಪ ನಿಂಬೆಹಣ್ಣೆಲ್ಲ ಹಿಂಡಿರ್ತೀವಿ, ಅಲ್ಲಿಗೆ ಕವರ್ ಆಗುತ್ತೆ, ಹುಳಿ ಅನಿಸೋದಿಲ್ಲ. ಹಾಗಾಗಿ ಒಂಚೂರು ಬೆಲ್ಲ ಇಲ್ಲ ಸಕ್ಕರೆ ಹಾಕ್ಕೊಳ್ಳಿ. ಆಮೇಲೆ ಅವಲಕ್ಕಿ ಹಾಕಿ ಕಲಿಸ್ಕೊಳ್ಳಿ. ನೀರು ಹಾಕಿದರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ, ಹಾಗಾಗಿ ನಾನು ನೀರು ಹಾಕೇ ಇಲ್ಲ ಈ ಹುಳಿಗೆ. ಈ ಥರ ನೋಡ್ತಿದ್ದೀರಲ್ಲ, ಅವಲಕ್ಕಿ ರೆಡಿ ಆಯಿತು. ಲಾಸ್ಟಲ್ಲಿ ನಿಂಬೆಹಣ್ಣು ಹಿಂಡ್ಕೊಳ್ಳಿ. ದೊಡ್ಡದಿತ್ತಂದರೆ ಒಂದು ಅರ್ಧ ಹುಳಿ ಹಾಕ್ಕೊಳ್ಳಿ ನಿಂಬೆಹಣ್ಣು, ಚಿಕ್ಕದಿತ್ತಂತಂದರೆ ಒಂದು ಫುಲ್ ನಿಂಬೆಹಣ್ಣು ಹಿಂಡ್ಕೊಳ್ಳಿ. ಆಮೇಲೆ ತೊಳೆದ ಕಟ್ ಮಾಡಿರೋಂಥ ಕೊತ್ತಂಬರಿನ ಹಾಕ್ಕೊಳ್ಳಿ. ಹಸಿ ಕೊಬ್ಬರಿ ತುರಿ ಅದು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಹಾಕಿಲ್ಲ, ಬಟ್ ಅದು ಇದ್ದರೆ ಹಾಕ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ಮಕ್ಳಿಗೆ ಕೂಡ ಇಷ್ಟ ಆಗುತ್ತೆ ಈ ಥರ ಮಾಡಿದರೆ. ಇದಕ್ಕೆ ಮೊಸರು ರಾಯ್ತ ಇರುತ್ತಲ್ಲ, ಈರುಳ್ಳಿ ಅದು ಮೊಸರಿಂದು ತುಂಬ ಚೆನ್ನಾಗಾಗುತ್ತೆ ಕಾಂಬಿನೇಷನ್ನು. ಈ ಹೋಟೆಲ್ಗಳಲ್ಲೆಲ್ಲ ಇರುತ್ತಲ್ಲ ಆ ಥರನೇ ಟೇಸ್ಟ್ ಇರುತ್ತೆ ಇದು ಅವಲಕ್ಕಿ. ನೀವು ಒಂದು ಸಲ ಟ್ರೈ ಮಾಡಿ. ಮತ್ತು ರೈಸ್ಗಿಂತ ಇದು ತುಂಬ ಅಂದರೆ ತುಂಬ ಹೆಲ್ದಿ, ಮತ್ತು ರೈಸು ಜಾಸ್ತಿ ಕ್ಯಾಲೋರೀಸ್ ಇರುತ್ತೆ, ಇದು ತುಂಬ ಅಂದರೆ ತುಂಬ ಕಡಿಮೆ ಕ್ಯಾಲೋರೀಸು ಮತ್ತು ಟೇಸ್ಟಿಯಾಗಿರುತ್ತೆ, ಮಾಡೋಕ್ಕೂ ಈಸಿ ಮತ್ತು ಬೇಗ ಕೂಡ ಆಗಿಬಿಡುತ್ತೆ. ಐದು ನಿಮಿಷದಲ್ಲಿ ಅವಲಕ್ಕಿ ರೆಡಿ ಮಾಡ್ಬೋದು. ಹಾಗಾಗಿ ಇದನ್ನು ನೀವು ವೀಕ್ಲಿ ಒನ್ ಟೈಮ್ ಮಾಡಿದ್ರೂ ಪರವಾಗಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. Thank you.